Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇಲ್ಲಿ ಪ್ರತಿ ತಿಂಗಳು ಗಂಡ ಮತ್ತು ಹೆಂಡತಿಗೆ ಮೂರು ಸಾವಿರ ರೂಪಾಯಿ ಸಿಗುವಂಥ ಒಂದು ಯೋಜನೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಸರ್ಕಾರದಿಂದಲೇ ಮಾಡಿರುವಂಥ ಯೋಜನೆ ಆಗಿರುತ್ತೆ. ಹಾಗಾದರೆ ಈ ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಅಪ್ಲೈ ಮಾಡೋದು ಹೇಗೆ, ಹೇಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣ ಪಡೆಯೋದು ಅಂತೇಳಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಬೇರೆ ಬೇರೆ ಬೆನಿಫಿಟ್ಸು ಕೂಡ ಇದೆ, ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಪ್ರತಿ ತಿಂಗಳು ಗಂಡ ಮತ್ತು ಹೆಂಡತಿಗೆ ಇಬ್ಬರಿಗೂ ಕೂಡ ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಹಾಗಾದರೆ ಅದು ಯಾವ ಯೋಜನೆ ಅಂತ ಕೇಳೋದಾದರೆ, ಇದು ಈ ಶ್ರಮ್ ಕಾರ್ಡ್ ಅಂತ ಹೇಳ್ಬಿಟ್ಟು. ಈಗ ತುಂಬ ಜನಕ್ಕೆ ಏನು ಡೌಟ್ ಅಂದರೆ, ಈ ಶ್ರಮ್ ಕಾರ್ಡು ಲೇಬರ್ ಕಾರ್ಡು ಎರಡು ಒಂದೇ ಅಂತ ತಿಳ್ಕೊಂಡಿರ್ತಾರೆ. ಬಟ್ ಇಲ್ಲಿ ಈ ಶ್ರಮ್ ಕಾರ್ಡೇ ಬೇರೆ, ಲೇಬರ್ ಕಾರ್ಡೇ ಬೇರೆ. ಈ ಲೇಬರ್ ಕಾರ್ಡನ್ನ ಯಾರಿಗೆ ಕೊಡ್ತಾರೆ ಅಂತಂದರೆ, ಈ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾರಲ್ವ, ಈ ಕಟ್ಟಡ ಕಾರ್ಮಿಕರ ಕೆಲಸ ಮಾಡೋದಕ್ಕೆ ಯಾರು ಬೇಕಾಗ್ತಾರೆ? ಗಾರೆ ಕೆಲಸದವರು, ಪ್ಲಂಬಿಂಗ್ ಕೆಲಸದವರು, ಎಲೆಕ್ಟ್ರಿಕಲ್ ಕೆಲಸದವರು, ಬೇರೆ ರೀತಿ ಈ ಥರ ಟೈಲ್ಸ್ ಹಾಕೋರು, ಆ ರೀತಿ ಇರ್ತಾರಲ್ವ, ಅವ್ರಿಗೆ ಮಾತ್ರ ಕೊಡೋದು. ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾರಲ್ಲ ಅಂಥವ್ರಿಗೆ ಮಾತ್ರ ಕೊಡೋದು ಲೇಬರ್ ಕಾರ್ಡು. ಬಟ್ ಈ ಶ್ರಮ್ ಕಾರ್ಡ್ ಅನ್ನೋದನ್ನು ಯಾರು ಬೇಕಾದರೂ ಅಪ್ಲೈ ಮಾಡಿ ಯಾರು ಬೇಕಾದರೂ ತೊಗೋಬೋದು. ಇಲ್ಲಿ ಇಂಥವರೇ ತಗೋಬೇಕಂತೇನಿಲ್ಲ. ಬಟ್ ಇಲ್ಲಿ ಗೌರ್ಮೆಂಟ್ ಜಾಬಲ್ಲಿ ಇರೋರೊಬ್ಬರು ಬಿಟ್ಟು ಇನ್ನು ಯಾವುದೇ ರೀತಿ ಕೆಲಸ ಮಾಡ್ತಿದ್ರು ಕೂಡ ನೀವು ಈ ಕಾರ್ಡನ್ನ ಪಡಿಬೋದು. ನೀವು ಆಟೋ ಓಡಿಸ್ತೀರಿ, ಲಾರಿ ಓಡಿಸ್ತೀರಿ, ಅಥವಾ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ದೀರಿ, ಮತ್ತು ಬೀದಿ ಬದಿ ವ್ಯಾಪಾರಿಗಳಿರ್ತಾರಲ್ವ, ಹಣ್ಣು ಹೂವು ತರಕಾರಿ ಮಾರೋ ಅಂಥವ್ರು, ಮತ್ತು ಗೋಬಿ ಪಾನಿಪುರಿ ಈ ಥರ ಮಾಡ್ತಾರೆ, ಮತ್ತು ಫುಡ್ ಡೆಲಿವರಿ ಮಾಡ್ತಾ ಇರ್ತೀರ. ನೀವು ಏನೇ ಕೆಲಸ ಮಾಡ್ತಿದ್ರು, ಈಗ ಚಿಕ್ಕ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ, ಒಂದು bangle store, electrical shop, tailoring shop, ಈ ರೀತಿ ಯಾವುದೇ ಅಂಗಡಿ ಏನೇ ಶಾಪ್ ಇದ್ದರೂ ಕೂಡ, ನೀವು ಏನೇ ಕೆಲಸ ಮಾಡ್ತಿದ್ರು ಕೂಡ ಈ ಈ ಶ್ರಮ್ ಕಾರ್ಡನ್ನ ಪಡಿಬೋದು. ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ಕೊಡ್ತಾರೆ. ಆದರೆ ಲೇಬರ್ ಕಾರ್ಡಲ್ಲಿ ಏನಾಗುತ್ತೆ ಅಂದರೆ ಫುಲ್ ಫ್ರೀಯಾಗಿಯೇ ಕೊಡ್ತಾರೆ. ಅದು ಕಟ್ಟಡ ಕಾರ್ಮಿಕರಿಗೆ ಕೊಡ್ತಾರೆ, ಅದು ಫುಲ್ ಫ್ರೀಯಾಗಿ ಕೊಡ್ತಾರೆ. ಬಟ್ ಇಲ್ಲಿ ಒಂದೊಂದು ಕೆಲವೊಂದು ಕಂಡೀಷನ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಪ್ರತಿ ತಿಂಗಳು ಅರವತ್ತು ರೂಪಾಯಿನ ಕಟ್ಟಬೇಕಾಗುತ್ತೆ. ಇನ್ನು ಇಪ್ಪತ್ತು ವರ್ಷ ಇರೋರು ಅರವತ್ತೊಂದು ರೂಪಾಯಿ, ಮೂವತ್ತು ವರ್ಷ ಇರೋರು ನೂರ ಐದು ರೂಪಾಯಿ, ಮೂವತ್ತೈದು ವರ್ಷ ಇರೋರು ನೂರೈವತ್ತು ರೂಪಾಯಿ, ಈ ರೀತಿ ಪ್ರತಿ ತಿಂಗಳು ನೀವು ಅಮೌಂಟ್ನ ಕಟ್ತಾ ಹೋಗಬೇಕಾಗುತ್ತೆ. ನೀವೇನು ಎಲ್ಲೂ ಹೋಗಿ ಕಟ್ಟೋದೇನು ಬೇಕಾಗಿಲ್ಲ. ಮತ್ತು ದುಡ್ಡು ಕೂಡ ಅಷ್ಟೇ, ನಿಮ್ಮ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಎಷ್ಟು ವರ್ಷ ಇರುತ್ತೆ ಅದ್ರ ಮೇಲೆ ಅಮೌಂಟು ಡಿಪೆಂಡ್ ಆಗ್ತಾ ಹೋಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಆ ನಂಬರ್ ಹಾಕಿದ ತಕ್ಷಣ ನಿಮ್ಮ ಏಜು ಕೂಡ ಅಲ್ಲಿ ಶೋ ಆಗುತ್ತಲ್ವಾ, ಅದ್ರ ಮೇಲೆ ನಿಮಗೆ ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಬರುತ್ತಾ ಅಂತ ಅಲ್ಲೇ ಹೇಳ್ತಾರೆ. ಅಷ್ಟು ನೀವು ಕಟ್ತಾ ಹೋಗಬೇಕು. ನೀವು ಅರವತ್ತು ವರ್ಷ ಆಗೋವರೆಗೂ ಕಟ್ಟಿದ ಮೇಲೆ ಅರವತ್ತು ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಮೂರು ಮೂರು ಸಾವಿರ ರೂಪಾಯಿನ ಕೊಡ್ತಾ ಹೋಗ್ತಾರೆ. ಇನ್ನು ಇದನ್ನು ಹೇಗೆ ಎಲ್ಲೆಲ್ಲಿ ಅಪ್ಲೈ ಮಾಡೋದು ಅಂತಂದರೆ, ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲಿ ನೀವು ಅಪ್ಲೈನ ಮಾಡ್ಬೋದು. ನಿಮ್ಮ ಮೊಬೈಲಲ್ಲೂ ಕೂಡ ಮಾಡ್ಕೋಬೋದು ನೀವೇನೇ, ಬಟ್ ಗೊತ್ತಾಗಲಿಲ್ಲ ಅಂತಂದರೆ ಅಲ್ಲೂ ಕೂಡ ಮಾಡ್ಬೋದು. ಅಥವಾ ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗಳಲ್ಲೂ ಕೂಡ ಹೋಗಿ ನೀವು ಅಪ್ಲೈನ ಮಾಡ್ಬೋದು. ತುಂಬಾ ಈಸಿಯಾಗಿ ಅಪ್ಲೈ ಮಾಡೋದು. ಇದು ಅಪ್ಲೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ನೋಡೋದು. ಇನ್ನು ಇಲ್ಲಿ ನಿಮ್ಗೆ ಏನೇನು ಅರ್ಹತೆಗಳಿರಬೇಕು ಅಂತ ನೋಡೋದಾದರೆ, ನೀವು ಭಾರತೀಯ ನಾಗರಿಕನಾಗಿರಬೇಕು ಅಂತಂದರೆ ನಮ್ಮ ಇಂಡಿಯಾದವರೇ ಆಗಿರಬೇಕು, ಬೇರೆ ಸ ದೇಶದವ್ರಿಗೆಲ್ಲ ಕೊಡೋಕ್ಕೆ ಬರಲ್ಲ. ನಮ್ಮ ಇನ್ ಭಾರತದ ನಾಗರಿಕರಾಗಿರಬೇಕು ಮತ್ತು ಭಾರತದಲ್ಲಿ ಕೆಲಸ ಮಾಡಬೇಕು. ನೀವು ಬೇರೆ ಕಡೆ ಕೆಲಸ ಮಾಡಿದರೆ ಅಪ್ಲೈ ಮಾಡೋದಕ್ಕಾಗಲ್ಲ, ನೀವು ಭಾರತದಲ್ಲೇ ಕೆಲಸನ ಮಾಡ್ತಾ ಇರಬೇಕು. ಇನ್ನು ವಯಸ್ಸು ನೋಡೋದಾದರೆ ಹದಿನೆಂಟು ವರ್ಷ ಮೇಲ್ಪಟ್ಟವರು, ನಲವತ್ತು ವರ್ಷ ವಯ ಒಳಗಿನವರು ಅಪ್ಲೈನ ಮಾಡ್ಬೋದು. ಇನ್ನು ನೀವು ಕನಿಷ್ಠ ಐವತ್ತು ರೂಪಾಯಿಂದ ನೂರು ರೂಪಾಯಿಗಳವರೆಗೆ ಕೊಡುಗೆನ ನೀಡಬೇಕು ಅಂತಂದರೆ ಕಟ್ಟಬೇಕು ನೀವು ಸರ್ಕಾರಕ್ಕೆ. ಐವತ್ತು ರೂಪಾಯಿಂದ ನಿಮ್ಮ ಏಜ್ ಮೇಲೆ ಎಷ್ಟು ಡಿಪೆಂಡ್ ಆಗುತ್ತೆ ಅಷ್ಟು ಕಟ್ತಾ ಹೋಗಬೇಕು. ಇನ್ನು ನೆಕ್ಸ್ಟು ನಿಮ್ಮ ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರು ಕಂಪಲ್ಸರಿ ಲಿಂಕ್ ಆಗಿರಬೇಕು. ಅಂತಿಮವಾಗಿ ನೀವು ಬ್ಯಾಂಕ್ ಖಾತೆಯೂ ಕೂಡ ಇಲ್ಲಿ ಹೊಂದಿರಬೇಕಾಗುತ್ತೆ, ಅಂಥವ್ರು ಮಾತ್ರ ಅಪ್ಲೈನ ಮಾಡೋಕ್ಕಾಗುತ್ತೆ. ಇನ್ನು ನೀವು ಇದನ್ನು ಎಲ್ಲಿ ಹೋಗಿ ಅಪ್ಲೈ ಮಾಡೋದಂತಂದರೆ ಇ ಶ್ರಮ್ ಪೋರ್ಟಲ್ ಅಂತ ಬರುತ್ತೆ, ಅಲ್ಲಿ ಹೋಗಿ ನೀವು ಅಪ್ಲೈನ ಮಾಡ್ಕೋಬೋದು. ಹತ್ತಿರದ ಕ ಸೈಬರ್ ಸೆಂಟರ್ಗಳಿಗೆ ಹೋದರೆ ಅವರೇ ಅಪ್ಲೈ ಮಾಡಿಕೊಡ್ತಾರೆ. ಈ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ನೋಡೋದಾದರೆ Aadhaar card, PAN card, bank passbook, passport size ಅಳತೆಯ ಭಾವಚಿತ್ರ ಮತ್ತು ಮೊಬೈಲ್ನೊಂದಿಗೆ ಲಿಂಕ್ ಆಗಿರುವ ಆಧಾರ್ ಕಾರ್ಡು, ಇಷ್ಟನ್ನು ಕೂಡ ನೀವು ಕೊಡಬೇಕಾಗುತ್ತೆ. ಇನ್ನು ನೆಕ್ಸ್ಟು ಕಾ ಇನ್ನು ಈ ಕಾರ್ಡ್ಗಳನ್ನ ಕರ್ನಾಟಕವನ್ನು ಬೆಂಗಳೂರುಗಳಲ್ಲಿ ಅಪ್ಲೈನ ಮಾಡ್ಬೋದು. ಇದು ಎಷ್ಟು ದಿನಕ್ಕೆ ಬರುತ್ತೆ ಅಂತ ನೋಡೋದಾದರೆ ಇದು ಒಂದು ತಿಂಗಳು ಒಂದು ಎರಡು ತಿಂಗಳು ಒಳಗಡೆನೇ ಈ ಕಾರ್ಡು ಬಂದುಬಿಡುತ್ತೆ. ಅದಾದಮೇಲೆ ನೀವು ಪ್ರತಿ ತಿಂಗಳು ಹಣನ ಕಟ್ತಾ ಹೋಗಬೇಕು. ನಿಮಗೆ ಅರವತ್ತು ವರ್ಷ ಆದಮೇಲೆ ಅವ್ರು ಪೆನ್ಷನ್ನ ಹಾಕ್ತಾ ಹೋಗ್ತಾರೆ. ಇದು ಲೇಬರ್ ಕಾರ್ಡ್ ಅಂತಂದರೆ ಯಾವ ರೀತಿ ಅಂತ ಮೊದಲೇ ಹೇಳಿದಲ್ವ. ಈಗ ಲೇಬರ್ ಕಾರ್ಡ್ ಅಂದರೆ ಕಟ್ಟಡ ಕಾರ್ಮಿಕರಿಗೆ ಕೊಡ್ತಾರೆ. ಅದು ಫುಲ್ ಫ್ರೀ ಆಗಿರುತ್ತೆ. ಅಲ್ಲಿ ಯಾವುದೇ ರೀತಿ ಇರೋದು ಈ ಥರ ಪ್ರತಿ ತಿಂಗಳು ಇಷ್ಟು ದುಡ್ಡು ಕಟ್ಟಬೇಕಂತ ಏನಿರಲ್ಲ, ಅದು ಟೋಟಲಿ ಫ್ರೀಯಾಗಿ ಕೊಡ್ ಕೊಡ್ತಾರೆ. ಬಟ್ ಇದು ಈ ಶ್ರಮ್ ಕಾರ್ಡ್ ಅಂತಂದರೆ ಸ್ವಲ್ಪ ನೀವು ಅಮೌಂಟನ್ನು ಕಾಂಟ್ರಿಬ್ಯೂಟ್ ಮಾಡಬೇಕಾಗುತ್ತೆ ಸರ್ಕಾರಕ್ಕೆ. ನೀವು ಅರ್ಧ ಕಟ್ಟರೆ ಇನ್ನು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಅರ್ಧ ಹಾಕಿ, ಇವಾಗ ನೀವು ಐವತ್ತು ರೂಪಾಯಿ ಹಾಕಿದರೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಐವತ್ತು ರೂಪಾಯಿ ಹಾಕಿ ನೂರು ರೂಪಾಯಿನ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಜಮಾ ಮಾಡ್ತಾ ಹೋಗಿ ಲಾಸ್ಟಿಗೆ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ಪೆನ್ಷನ್ ಕೊಡ್ತಾರೆ. ಇವಾಗ ಗೊತ್ತಾಯ್ತಲ್ವ ಈ ಶ್ರಮ್ ಕಾರ್ಡು ಮತ್ತು ಲೇಬರ್ ಕಾರ್ಡ್ಗೂ ಏನು ಡಿಫ್ರೆನ್ಸ್ ಇದೆ, ಈ ಶ್ರಮ್ ಕಾರ್ಡ್ ಯಾವ ರೀತಿ ಮಾಡಿಸೋದು, ಲೇಬರ್ ಕಾರ್ಡ್ ಯಾವ ರೀತಿ ಮಾಡಿಸೋದು ಅಂತ ಹೇಳ್ಬಿಟ್ಟು. ಇದಕ್ಕೆ ಯಾವುದೇ ರೀತಿ ನೀವು ಈ ಶ್ರಮ್ ಕಾರ್ಡಿಗೆ ಯಾವುದೇ ರೀತಿ ಕೆಲಸದ್ದೇನು ಪ್ರೂಫ್ ಕೊಡೋ ಹಾಗಿಲ್ಲ. ಅಲ್ಲಿ ಕಟ್ ಲೇಬರ್ ಕಾರ್ಡಿಗೆ ಕಟ್ಟಡ ಕಾರ್ಮಿಕರು ಅಂತ ಹೇಳ್ಬಿಟ್ಟು ಅವ್ರದ್ದು ಡಿಪಾರ್ಟ್ಮೆಂಟಲ್ಲಿ ಲೆಟರ್ ಕೊಡ್ತಾರೆ, ಅದನ್ನು ಕೊಡಬೇಕಾಗುತ್ತೆ, ಅದನ್ನು ಕೊಟ್ಟು ಮಾಡಿಸ್ಕೋಬೇಕಾಗುತ್ತೆ. ಇಲ್ಲಿ ಯಾವುದೇ ರೀತಿ ಕೊಡೋ ಹಾಗಿಲ್ಲ. ನೀವು ಏನೇ ಕೆಲಸ ಮಾಡಿದರೂ ಕೂಡ ಈ ಶ್ರಮ್ ಕಾರ್ಡನ್ನ ಪಡಿಬೋದು. ನೀವು ಪ್ರತಿ ತಿಂಗಳು ನೂರು ರೂಪಾಯಿ ಐವತ್ತು ರೂಪಾಯಿ ಏನು ದೊಡ್ಡ ಏನು ದೊಡ್ಡದಿರಲ್ಲ, ತಿಂಗಳಿಗೆ ಎಲ್ಲೋ ಕಳಿತೀವಿ ಏನೋ ಮಾಡ್ತೀವಿ. ನೂರು ರೂಪಾಯಿ ಐವತ್ತು ರೂಪಾಯಿ ಕಟ್ತಾ ಹೋದರೆ ಮುಂದೆ ನಿಮಗೆ ಅರವತ್ತು ವರ್ಷ ಆದಮೇಲೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಮೂರು ಸಾವಿರ ಅಂದರೆ ಎಷ್ಟು ಹೆಲ್ಪ್ ಆಗುತ್ತಲ್ವಾ. ಸೊ ಈ ಯಾರೆಲ್ಲ ನೋಡ್ತಾ ಇದ್ದರೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಮನೆಯಲ್ಲೂ ಎಷ್ಟು ಜನ ಇದ್ದರೆ ಎಲ್ಲರೂ ಕೂಡ ಮಾಡಿಸ್ಕೋಬೋದು. ಈ ಶ್ರಮ್ ಕಾರ್ಡನ್ನ ಎಷ್ಟು ಜನ ಇದ್ದರೂ ಕೂಡ ಮಾಡಿಸ್ಕೋಬೋದು. ಮಾಡಿಸ್ಕೊಳ್ಳಿ, ಈ ಯೋಜನೆನ ಪಡೀರಿ ಅಂತ ಹೇಳ್ತೀನಿ. ನೆಕ್ಸ್ಟು ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ನೋಡಿರುವಂಥ ಎಲ್ಲರೂ ಕೂಡ ತುಂಬಾ ಧನ್ಯವಾದಗಳು.